ಹುಕ್ಕೇರಿ ರಾಜ್ಯ ದಲಿತ ಸಂಘರ್ಷ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಶ್ರೀ ಶ್ರೀಕಾಂತ್ ತಳವಾರ್ ಇಂದು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರ ಮೇಲೆ ಸುಳ್ಳು ಆರೋಪ ಮಾಡುವುದನ್ನು ಖಂಡಿಸಿ ಬರುವ ದಿನಾಂಕ ಬುಧವಾರ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ನಡೆಯುವ ಪ್ರತಿಭಟನೆಗೆ ಎಲ್ಲ ಪದಾಧಿಕಾರಿಗಳ ಮೂಲಕ ಬೆಂಬಲವನ್ನು ಸೂಚಿಸಿದ್ದಾರೆ ವರದಿ ನ್ಯೂಸ್ ಹುಕ್ಕೇರಿ ಪ್ರಧಾನ ಸಂಪಾದಕರು ಶಾಂತಿನಾಥ್ ಜೀ ಮಗಟೂರು ಸಹಿಸಲಾರದೆ ಒಬ್ಬರು ಈ ತರ ಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಬಂದು ವಿರೋಧನ ವ್ಯಕ್ತಪಡಿಸಿರ್ತಾರೆ ಆ ವಿರೋಧನ ನಾವು ಖಂಡಿಸ್ತೇವೆ ಇನ್ನು ಮುಂದೆ ಇಂಥ ದೂರನ್ನ ಕೊಡಬಾರ್ದು ಆ ದೂರನ್ನ ಕೊಟ್ಟಂತ ವ್ಯಕ್ತಿ ಕೂಡಲೇ ಹಿಂಪಡಿಬೇಕು ಅಂತಂದ್ರೆ ದಲಿತನ ನಾವು ಪರವಾಗಿ ನಿಂತು ಒಂದು ದಿನ ಹೋರಾಟ ಕೇಳಬೇಕಾಗ್ತದೆ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಹೋರಾಟ ಮಾಡ್ತೀನಿ ಅಂತ ಇವತ್ತಿಂದು ಕರೆ ಕೊಡ್ತಾ ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇದನ್ನ ನಾವು ಖಂಡಿಸ್ತಾ ಇದ್ದೇವೆ ನಕಲಿ ಪತ್ರಕರ್ತ ಅಲ್ಲ ಅವರ ಅಧಿಕೃತವಾಗಿ ಪತ್ರಿಕೆ ನಡೆಸ್ತಾ ಇದ್ದಾರೆ ಆ ಮಾಧ್ಯಮನ ಇಟ್ಕೊಂಡು ಅವರ ಕೆಲವೊಂದು ಹಗರಣಗಳ ಹೊರಗೆ ತೆಗೆಯೋದನ್ನ ಸಹಿಸಲಾರದೆ ಈ ತರ ಆರೋಪ ಮಾಡಿದ್ದಾರೆ ಅಧಿಕಾರಿಗಳ ಕೂಡ್ಲ ಇದನ್ನ ಸವಿಸ್ತಾರವಾಗಿ ವಿಚಾರಣೆ ಒಳಪಡಿಸಿ ಇದನ್ನ ಹಿಂಪಡಿಬೇಕಂತ ಈ ಮೂಲಕ ನಾನು ಒತ್ತಾಯಿಸ್ತಾ ಇವತ್ತಿನ ದಿವಸ ಪತ್ರಿಕೆ ಹೇಳಿಕೆಯನ್ನ ಕೊಡ್ತಾ ಇದ್ದೇನೆ ಶ್ರೀಕಾಂತ್ ಹಳವಾರ್ कनाटक राज्य सिंधी जिला संचालकी